Welcome back to AYUSH and Akanksha YouTube channel. ಇಷ್ಟು ದಿನ ನನ್ನ ವಿಡಿಯೋಸ್ಗಳಲ್ಲಿ ನನ್ನ ಮಲ್ಲಿಗೆ ಗಿಡವನ್ನು ನೋಡ್ತಾ ಇದ್ರಿ. ಇವತ್ತು ನಾನು ನಿಮ್ಮ ಜೊತೆ ಮಾತಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೇನೆ. ನನಗೆ ಕೆಲವೊಂದು ಮೆಸೇಜ್ ಬರ್ತಾ ಇತ್ತು, ನೀವು ಕ್ಯಾಮರಾದ ಮುಂದೆ ಬಂದು ಮಾತಾಡಿ ಅಂತ ಹೇಳ್ತಾ ಇದ್ರು, ನಿಮ್ಮನ್ನ ನೋಡಬೇಕು ಅಂತಲೂ ಕೂಡ ಕೇಳ್ತಾ ಇದ್ರು. ಹಾಗಾಗಿ ನಾನು ಇವತ್ತು ನಿಮ್ಮ ಮುಂದೆ ಬಂದು ಮಾತಾಡ್ತಾ ಇದ್ದೇನೆ. ನನಗೆ ನನ್ನ ಮಲ್ಲಿಗೆ ತೋಟದ ಮಧ್ಯೆ ನಿಂತು ಮಾತಾಡಲು ಆಗುವುದಿಲ್ಲ, ಯಾಕಂದ್ರೆ ನಮ್ಮ ಮನೆಯ ಸುತ್ತ ಗದ್ದೆ ಇದೆ. ಆ ಗದ್ದೆಯಲ್ಲಿ ಕೆಲಸ ನಡೀತಾ ಇದೆ, ತುಂಬಾನೇ ಡಿಸ್ಟರ್ಬೆನ್ಸ್ ಇದೆ. ಹಾಗಾಗಿ ನಾನು ಇಲ್ಲಿ ರೂಮಲ್ಲಿ ಕುಳಿತು ನಿಮ್ಮ ಜೊತೆ ಮಾತಾಡ್ತಾ ಇದ್ದೇನೆ. ಈ ವಿಡಿಯೋದಲ್ಲಿ ನಾನು ಮಲ್ಲಿಗೆ ಕೃಷಿಯನ್ನು ಯಾಕೆ ಪ್ರಾರಂಭಿಸಿದ್ದು, ಯಾವಾಗ ಪ್ರಾರಂಭಿಸಿದ್ದು, ಇದರ ಬಗ್ಗೆ ಸ್ವಲ್ಪ ಹೇಳ್ತೇನೆ. ನಾನು ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದು 2022 ಜನವರಿಯಲ್ಲಿ. ನಾನು ನರ್ಸರಿಗೆ ಬೇರೊಂದು ಗಿಡವನ್ನು ತರಲಿಕ್ಕೆ ಹೋಗಿದ್ದು, ಆದರೆ ಅಲ್ಲಿ ಮಲ್ಲಿಗೆ ಗಿಡವನ್ನು ನೋಡಿ ಅದನ್ನು ಪರ್ಚೇಸ್ ಮಾಡಿದ್ದೆ. ಆದರೆ ನನಗೆ ಅದನ್ನು ನಡಲಿಕ್ಕೆ ಬರುವುದಿಲ್ಲ, ಅದನ್ನು ಹೇಗೆ ಮೇಂಟೈನ್ ಮಾಡುವುದಂತ ಗೊತ್ತಿಲ್ಲ ಅಂತ ಆ ನರ್ಸರಿ ಅವರ ಹತ್ರನೇ ನಾನು ಪಾಟಿಗೆ ಹಾಕಿಸಿಕೊಂಡು ತಂದೆ. ಆಗ ನನಗೆ ಪಾಟಿಗೆ ಯಾವ ರೀತಿಯಲ್ಲಿ ಹಾಕುವುದು ಅಂತಲೂ ಕೂಡ ನನಗೆ ತಿಳಿದಿರಲಿಲ್ಲ. ನಾನು 10 ಪಾಟಿಗೆ ಹಾಕಿಸಿದ್ದೆ, ಆದರೆ ಆ ನರ್ಸರಿಯಿಂದ ಮನೆಗೆ ಹೇಗೆ ತರುವುದು ಅಂತ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ನಾವು ಕಾರಿನಲ್ಲಿ ಹೋದದ್ದು, ಆ ಕಾರಿನಲ್ಲಿ 10 ಪಾಟ್ಗಳನ್ನ, ಅಂದ್ರೆ ದೊಡ್ಡ ದೊಡ್ಡ ಪಾಟ್ಗಳನ್ನ ಹೇಗೆ ಹಾಕುವುದಂತ ಗೊತ್ತಾಗ್ಲಿಲ್ಲ. ನಂತರ ನಾನು ಅದನ್ನ ಕಾರಿನಲ್ಲಿ ಹೇಗೋ ಮಾಡಿ ಹಾಕಿಸಿದ್ದೆ. ಜಾಗ ಸಾಕಾಗ್ತಾ ಇರ್ಲಿಲ್ಲ, ಆದ್ರೂ ಅಡ್ಜಸ್ಟ್ ಮಾಡಿ ಹಾಕಿದೆ. ನಂತರ ನಾನು ಇದನ್ನ ಮನೆಗೆ ತಂದ್ರೆ ನನಗೆ ಮೇಂಟೈನ್ ಮಾಡಲಿಕ್ಕೆ ಆಗ್ತದಾ ಅನ್ನುವಂಥ ಒಂದು ಡೌಟ್ ಬಂತು. ಹಾಗಾಗಿ ನಮ್ಮದು ಒಂದು ಫ್ಯಾಕ್ಟ್ರಿ ಇತ್ತು, ಅಲ್ಲಿ ಕೆಲಸದವರು ಇದ್ರು. ಹಾಗಾಗಿ ನಾನು ಅದನ್ನ ಫ್ಯಾಕ್ಟ್ರಿಯಲ್ಲಿ ಇಟ್ಟೆ. ನನಗೆ ಆವಾಗ ಗಾರ್ಡನ್ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ನಾನು ಗಿಡವನ್ನು ನಟ್ಟು ಅದು ಸುಮ್ಮನೆ ಇರ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೆ. ಯಾವುದೇ ಗಿಡಕ್ಕೂ ನಾನು ಗೊಬ್ಬರವನ್ನು ಹಾಕಿ ಅದನ್ನು ಟ್ರಿಮ್ ಮಾಡಿ ಈ ರೀತಿಯಾಗಿ ಯಾವುದೇ ಮೇಂಟೆನೆನ್ಸ್ ಮಾಡ್ತಾ ಇರಲಿಲ್ಲ. ನನ್ನ ಗಾರ್ಡನಲ್ಲಿ ತುಂಬ ಏನು ಗಿಡ ಇಲ್ಲ, ಸ್ವಲ್ಪ ಸ್ವಲ್ಪ ಗಿಡ ಇದೆ, ಅದು ಹಾಗೆ ತಂದು ನಟ್ಟಿದ್ದು, ಮೇಂಟೈನ್ ಮಾಡುವಂತಹ ಗಿಡ ಯಾವುದೂ ಇಲ್ಲ. ಹೀಗೆ ನಾನು ಆ 10 ಗಿಡಗಳನ್ನು ಫ್ಯಾಕ್ಟ್ರಿಯಲ್ಲೇ ಇಟ್ಟೆ. ನಂತರ ನಾನು ಡೈಲಿ ಫ್ಯಾಕ್ಟ್ರಿಗೆ ಹೋಗ್ತಾ ಇರುವುದರಿಂದ ಅದರ ಬೆಳವಣಿಗೆಯನ್ನು ನೋಡ್ತಾ ಇದ್ದೆ. ಹಾಗೆ ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಅದನ್ನು ಹೇಗೆ ಆರೈಕೆ ಮಾಡುವುದಂತನೂ ಕೂಡ ನೋಡಿದೆ. ನಾನೇ ಅದರ ಆರೈಕೆಯನ್ನು ಮಾಡಲು ಪ್ರಾರಂಭಿಸಿದೆ. ನಂತರ ಸ್ವಲ್ಪ ದಿನಗಳಲ್ಲಿ ಕರೋನಾ ಅನ್ನುವಂತಹ ಒಂದು ಮಹಾ ಕಾಯಿಲೆ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ಫ್ಯಾಕ್ಟ್ರಿ ಕ್ಲೋಸ್ ಮಾಡಬೇಕಾಯಿತು. ಹಾಗೆಯೇ ಕರೋನಾ ನಮಗೂ ಕೂಡ ಬಂದಿತ್ತು. ನಾವು ಕೂಡ ತುಂಬಾ ವೀಕ್ ಆದ್ವಿ. ಆ ಗಿಡ ಫ್ಯಾಕ್ಟ್ರಿಯಲ್ಲೇ ಇತ್ತು, ಈ ಕಡೆ ತರಲಿಕ್ಕೂ ಕೂಡ ಆಗಿರಲಿಲ್ಲ.
6 ತಿಂಗಳ ನಂತರ ನಾವು ಆ ಗಿಡವನ್ನು ನಮ್ಮ ಮನೆಗೆ ತಂದ್ವಿ. ನಂತರ ನಾನು ಅದರ ಆರೈಕೆಯನ್ನು ಮಾಡಲು ಪ್ರಾರಂಭಿಸಿದೆ. ಆಗ ಗಿಡಗಳು ತುಂಬಾ ಹಾಳಾಗಿತ್ತು. ಅದನ್ನು ನಾನು ರೀಪಾಟಿಂಗ್ ಮಾಡಿ ಸರಿ ಮಾಡಿದೆ. ಆಗ ನನಗೆ ಇನ್ನೂ ಸ್ವಲ್ಪ ಗಿಡವನ್ನು ತರೋಣ ಅಂತ ಅನಿಸಿತ್ತು. ಇನ್ನೂ ಸ್ವಲ್ಪ ಗಿಡವನ್ನು ತಂದೆ. ಹೀಗೆ ಮಾಡ್ತಾ ಮಾಡ್ತಾ ನಾನು 50 ಗಿಡವನ್ನು ಈಗ ನಟ್ಟಿದ್ದೇನೆ. ಹಾಗೆ ಸ್ವಲ್ಪ ಗಿಡವನ್ನು ನಾನೇ ರೆಡಿ ಮಾಡಿ ನಟ್ಟಿದ್ದೇನೆ. ಗಾರ್ಡನಿಂಗ್ ಬಗ್ಗೆ ಸ್ವಲ್ಪನೂ ಇಂಟ್ರೆಸ್ಟ್ ಇರದ ನಾನು ಈಗ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇದ್ದೀನಿ ಅಂದರೆ ನನಗೆ ಕನಸು ನನಸು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾವು ಯಾವುದೇ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಆಗಿದ್ದ ನಂತರ ನಮಗೆ ಅದರ ಬಗ್ಗೆ ಇಂಟ್ರೆಸ್ಟ್ ಬರ್ತದೆ, ನಾವು ಅದರಲ್ಲಿ ಏನಾದರೂ ಸಾಧಿಸಬಹುದು. ಇದಕ್ಕೆ ನಾನೇ ಉದಾಹರಣೆ ಅಂತ ಹೇಳಬಹುದು. ನಾನು ಈ ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಯೂಟ್ಯೂಬ್ನ ಸಹಾಯವನ್ನ ಪಡೀತಾ ಇದ್ದೆ. ಅದರಲ್ಲಿ ನಾವು ವಿಡಿಯೋವನ್ನ ನೋಡಿ ನನಗೂ ಕೂಡ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸಿತ್ತು. ನಾನು ವ್ಲಾಗ್ ರೀತಿಯಲ್ಲಿ ಮಾಡೋಣ ಅಂತ ಪ್ರಾರಂಭಿಸಿದೆ. ನನ್ನ ಮಲ್ಲಿಗೆ ಗಿಡಗಳ ಪರಿಚಯ ಅಂತ ನಾನು ಮೊದಲಿಗೆ ಒಂದು ವಿಡಿಯೋವನ್ನ ಹಾಕಿದ್ದೆ. ನಾನು ಅದನ್ನ ಸುಮ್ಮನೆ ಹಾಕಿದ್ದು, ಇದನ್ನ ಯಾರು ನೋಡುವುದಿಲ್ಲ, ಹೀಗೆ ಇರಲಿ, ಸ್ವಲ್ಪ ದಿನ ಆದ್ಮೇಲೆ ಅದನ್ನ ಡಿಲೀಟ್ ಮಾಡ್ತೇನೆ ಅಂತ ನಾನು ಅದನ್ನು ಹಾಕಿದ್ದು. ನಂತರ ಅದಕ್ಕೆ ಒಳ್ಳೆಯ ವ್ಯೂಸ್ ಬಂತು, ಹಾಗೆ ಒಳ್ಳೆಯ ಕಮೆಂಟ್ಸ್ ಬಂತು, ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ರು. ಹಾಗಾಗಿ ಇನ್ನೊಂದು ವಿಡಿಯೋವನ್ನು ಹಾಕೋಣ ಅಂತ ಇನ್ನೊಂದು ವಿಡಿಯೋವನ್ನು ಹಾಕಿದ್ದೆ. ಹೀಗೆ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋವನ್ನು ಹಾಕ್ತಾ ಹಾಕ್ತಾ ಇಲ್ಲಿ ತನಕ ನಾನು ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೇನೆ. ಹಾಗೆ ನಾನು ನನ್ನ ಫ್ರೀ ಟೈಮಲ್ಲಿ ಮಾತ್ರ ನನಗೆ ಈ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಆಗ್ತದೆ. ಕಂಟಿನ್ಯೂಸ್ ಆಗಿ ಡೈಲಿ ವಿಡಿಯೋಸ್ಗಳನ್ನು ಹಾಕಲಿಕ್ಕೆ ಆಗೋದಿಲ್ಲ. ಯಾಕಂದರೆ ನಮಗೆ ಮನೆಯ ಜವಾಬ್ದಾರಿ ಇರ್ತದೆ. ಹಾಗೆ ಮಲ್ಲಿಗೆ ಕೃಷಿ ಅಂತ ಹೇಳುವಾಗ ಅದಕ್ಕೆ ತುಂಬಾನೇ ಕೆಲಸ ಇರ್ತದೆ. ಅದರ ನಡುವೆ ವಿಡಿಯೋವನ್ನು ಮಾಡುವುದು ತುಂಬ ಕಷ್ಟನೇ ಅಂತ ಹೇಳಬಹುದು. ಹಾಗಾಗಿ ನನಗೆ ಬಿಡುವಿನ ಸಮಯದಲ್ಲಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನು ವಿಡಿಯೋವನ್ನು ಹಾಕಿದ ನಂತರ ನನಗೆ ತುಂಬ ಕಮೆಂಟ್ಸ್ಗಳು ಬರ್ತಾ ಇತ್ತು. ನನಗೆ ಅನುಭವಕ್ಕೆ ಬಂದಂತಹ ವಿಷಯವನ್ನು ನಾನು ಶೇರ್ ಮಾಡ್ತಾ ಬಂದೆ. ಹೀಗೆ ನೀವೆಲ್ಲರೂ ನನಗೆ ಪ್ರೋತ್ಸಾಹ ಮಾಡಿರುವುದರಿಂದ ನಾನು ವಿಡಿಯೋಸ್ಗಳನ್ನು ಹಾಕ್ತಾ ಬಂದೆ. ಹಾಗೆ ಈ ಮಲ್ಲಿಗೆ ಕೃಷಿಯನ್ನು ಕೂಡ ನಾನು ಮುಂದುವರಿಸಲು ನೀವೇ ಕಾರಣ ಅಂತ ಹೇಳಬಹುದು. ಯೂಟ್ಯೂಬ್ನಲ್ಲಿ ನನ್ನ ಮಲ್ಲಿಗೆ ಕೃಷಿಯ ಬಗ್ಗೆ ಮಾಹಿತಿಯನ್ನ ನೀಡುತ್ತಾ ಬರದೇ ಇದ್ದಲ್ಲಿ ನಾನು ಮಲ್ಲಿಗೆ ಕೃಷಿಯನ್ನು ನಿಲ್ಲಿಸ್ತಾ ಇದ್ದೇನೆನ್ನೋ. ನೀವೆಲ್ಲರೂ ನನಗೆ ಕಮೆಂಟ್ ಮಾಡ್ತಾ ಇದ್ರಿ, ಮೆಸೇಜ್ ಮಾಡ್ತಾ ಇದ್ರಿ. ಈ ರೀತಿ ಆದಾಗ ನಾನು ಮಲ್ಲಿಗೆ ಕೃಷಿಯಲ್ಲಿ ಇನ್ನೂ ಕೂಡ ಏನಾದರೂ ಎಫರ್ಟ್ ಹಾಕಬೇಕು ಅಂತ ಅನಿಸ್ತಾ ಇತ್ತು. ಹಾಗಾಗಿ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದವನ್ನ ಹೇಳ್ತೇನೆ. ನಾನು ಒಂದೇ ಸಲ ಎಲ್ಲ ಗಿಡವನ್ನ ತಂದು ನಟ್ಟಿಲ್ಲ. ಈ ವಿಷಯವನ್ನು ನಾನು ಯಾವಾಗಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ಹಾಗೆ ಸ್ವಲ್ಪ ದಿನದಲ್ಲಿ ನಾನು ಹೊಸ ಗಿಡಗಳನ್ನ ಯಾವ ರೀತಿ ಮಾಡುವುದು ಅಂತ ತಿಳಿದುಕೊಂಡೆ. ಹೊಸ ಗಿಡಗಳನ್ನ ಮಾಡಲು ಪ್ರಾರಂಭಿಸಿದೆ. ಇನ್ನೂ ಹೆಚ್ಚಿನ ಗಿಡಗಳನ್ನ ಮಾಡಬೇಕು, ಹೆಚ್ಚು ಹೂವನ್ನ ಪಡಿಬೇಕು ಅನ್ನುವ ಒಂದು ಉದ್ದೇಶದಿಂದ ಹೆಚ್ಚು ಹೆಚ್ಚು ಗಿಡವನ್ನ ತಯಾರಿ ಮಾಡಿದೆ. ನಂತರ ನನಗೆ ಅನಿಸಿತು, ಇಷ್ಟು ಗಿಡವನ್ನ ಮೇಂಟೈನ್ ಮಾಡಲಿಕ್ಕೆ ನನಗೆ ಕಷ್ಟ ಆಗ್ತಾ ಇದೆ, ಇನ್ನೂ ಹೆಚ್ಚಿನ ಗಿಡವನ್ನ ಮಾಡಿದ್ರೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಅದನ್ನು ನಾನು ಸೇಲ್ ಮಾಡಲು ಪ್ರಾರಂಭಿಸಿದೆ. ನನಗೆ ಮೊದಲೇ ತುಂಬಾ ಜನರು ಕೇಳ್ತಾ ಇದ್ರು, ನೀವು ಗಿಡವನ್ನ ಸೇಲ್ ಮಾಡ್ತೀರಾ ಅಂತ. ಹಾಗಾಗಿ ನಾನು ಯೂಟ್ಯೂಬ್ನಲ್ಲಿ ನಾನು ಗಿಡವನ್ನ ಸೇಲ್ ಮಾಡ್ತೇನೆ ಅಂತ ಹಾಕಿದ್ದೆ. ಆಗ ನನಗೆ ತುಂಬಾ ಜನರು ಕಾಲ್ ಮಾಡಿ ಗಿಡವನ್ನೆಲ್ಲ ಪರ್ಚೇಸ್ ಮಾಡಿದ್ರು. ಇವಾಗಲೂ ಕೂಡ ನನಗೆ ತುಂಬಾ ಜನರು ಆರ್ಡರ್ ಮಾಡಿದ್ದಾರೆ, ನನಗೆ ಗಿಡ ಬೇಕು ಅಂತ. ನಾನು ಈಗ ಹೆಚ್ಚಿಗೆ ಆರ್ಡರನ್ನು ತೆಗೆದುಕೊಳ್ತಾ ಇಲ್ಲ. ಈಗಾಗಲೇ 200-250 ಗಿಡವನ್ನ ರೆಡಿ ಮಾಡಬೇಕಾಗಿದೆ. ಅದನ್ನು ರೆಡಿ ಮಾಡಿದ ನಂತರವೇ ಮುಂದಿನ ಒಂದು ಆರ್ಡರನ್ನು ತೆಗೆದುಕೊಳ್ತೇನೆ.
ನಾನು ಗಿಡವನ್ನು ನೆಟ್ಟ ನಂತರ ಅದಕ್ಕೆ ಮೆಡಿಸಿನನ್ನು ಹಾಕಬೇಕು, ಅದನ್ನು ಎಲ್ಲಿಂದ ತರುವುದು ಅಂತ ಗೊತ್ತಾಗಲಿಲ್ಲ. ನಂತರ ನಾನು ಹುಡುಕಿ ನಮ್ಮ ಊರಿನ ಒಂದು ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿದೆ. ಯೂಟ್ಯೂಬ್ನಲ್ಲಿ ತೋರಿಸಿದ ಮೆಡಿಸಿನನ್ನು ಅಲ್ಲಿ ಕೇಳಿದರೆ ಅಲ್ಲಿ ಸಿಗಲಿಲ್ಲ. ನಂತರ ಅವರು ಈ ಮೆಡಿಸಿನನ್ನು ನೀವು ಮಲ್ಲಿಗೆ ಗಿಡಗಳಿಗೆ ಹಾಕಬಹುದು ಅಂತ ಹೇಳಿದರು. ಅವರು ಕೊಟ್ಟಂತಹ ಮೆಡಿಸಿನನ್ನು ನಾನು ಹಾಕ್ತಾ ಬಂದೆ. ಆದರೆ ನನಗೆ ಫರ್ಟಿಲೈಸರ್ ಶಾಪ್ನಲ್ಲಿ ಹೊಸ ಮೆಡಿಸಿನನ್ನು ಕೊಟ್ಟಾಗ ಅದನ್ನು ಹಾಕಲು ತುಂಬಾ ಭಯ ಆಯಿತು. ಯೂಟ್ಯೂಬ್ನಲ್ಲಿ ನೋಡುವಾಗ ಅವರು ಬೇರೆ ಹೇಳಿದರು, ಇವರು ಬೇರೆ ಯಾವುದೋ ಒಂದು ಮೆಡಿಸಿನನ್ನು ಕೊಡ್ತಿದ್ರು. ಇದನ್ನು ಹಾಕಿದರೆ ಗಿಡ ಏನಾದರೂ ಹಾಳಾಗಬಹುದಾ ಅಂತ ಅನಿಸ್ತಾ ಇತ್ತು. ನಂತರ ನಾನು ಆ ಮೆಡಿಸಿನನ್ನು ಒಂದು 2-3 ಗಿಡಕ್ಕೆ ಮಾತ್ರ ಹಾಕಿ ನೋಡಿದೆ. ಆ ಗಿಡಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೇ ಇದ್ದಾಗ ನಾನು ಬೇರೆ ಎಲ್ಲ ಗಿಡಗಳಿಗೆ ಹಾಕಲು ಪ್ರಾರಂಭಿಸಿದೆ. ನಾನು ಹಾಗಾಗಿ ಫರ್ಟಿಲೈಸರ್ ಬಗ್ಗೆ ಯಾರಾದರೂ ಕೇಳಿದರೆ ನಿಮ್ಮ ಫರ್ಟಿಲೈಸರ್ ಶಾಪ್ನಲ್ಲಿ ಕೇಳಿ ಅದನ್ನು ಪರ್ಚೇಸ್ ಮಾಡಿ ಅಂತ ಹೇಳೋದು. ಯಾಕಂದರೆ ನಾವು ಒಂದು ಹೇಳಿರ್ತೇವೆ, ನಿಮ್ಮ ಊರಿನಲ್ಲಿ ಅದು ಸಿಗುವುದಿಲ್ಲ, ಆಗ ನಿಮಗೆ ತುಂಬ ಟೆನ್ಷನ್ ಆಗ್ತದೆ. ಹಾಗಾಗಿ ನಿಮ್ಮ ಫರ್ಟಿಲೈಸರ್ ಶಾಪ್ನಲ್ಲಿ ಯಾವ ಮೆಡಿಸಿನ್ ಸಿಗ್ತದೆ ಅದನ್ನು ನೀವು ಹಾಕಬಹುದು. ಫರ್ಟಿಲೈಸರ್ ಶಾಪ್ನಲ್ಲಿ ಇರುವವರಿಗೆ ಅದರ ಬಗ್ಗೆ ಮಾಹಿತಿ ಇರ್ತದೆ, ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ನಂತರ ಗಿಡವನ್ನು ನಟ್ಟಾಯಿತು, ಗಿಡದಲ್ಲಿ ಹೂ ಬರಲು ಪ್ರಾರಂಭ ಆಯಿತು. ಆದರೆ ನನಗೆ ಹೂ ಕಟ್ಟಲು ಬರುವುದಿಲ್ಲ. ನಾನು ದಾರದಿಂದ ಚೆನ್ನಾಗಿ ಹೂವನ್ನು ಕಟ್ತೇನೆ, ಆದರೆ ಬಾಳೆದಾರದಲ್ಲಿ ನನಗೆ ಹೂವನ್ನು ಕಟ್ಟಲಿಕ್ಕೆ ಬರ್ತಾ ಇರಲಿಲ್ಲ. ಹಾಗೆ ನಮ್ಮಲ್ಲಿ ಬಾಳೆದಾರನೂ ಕೂಡ ಇರಲಿಲ್ಲ. ನಂತರ ನಮ್ಮ ಬಾಳೆ ಗಿಡದಿಂದನೇ ನಾನು ದಾರವನ್ನು ಮಾಡಲು ಕಲಿತೆ, ಅದರಿಂದನೇ ಹೂವನ್ನು ಕಟ್ಟಲು ಕಲಿತೆ. ಫಸ್ಟಿಗೆ ಸ್ವಲ್ಪನೂ ಚೆನ್ನಾಗಿ ಬರ್ತಾ ಇರಲಿಲ್ಲ, ಮಧ್ಯ ಮಧ್ಯದಲ್ಲೆಲ್ಲ ಬಿದ್ದು ಹೋಗ್ತಾ ಇತ್ತು. ಆಗ ನನಗೆ ಅನಿಸ್ತಾ ಇತ್ತು, ನಾನು ಇಷ್ಟೊಂದು ಗಿಡವನ್ನು ನಟ್ಟಿದ್ದೇನೆ, ಇಷ್ಟು ಹೂ ಆಗ್ತಾ ಇದೆ, ನನಗೆ ಹೂವನ್ನು ಕಟ್ಟಲಿಕ್ಕೆ ಬರದಿದ್ರೆ ಏನು ಪ್ರಯೋಜನ ಅಂತ ಅನಿಸ್ತಾ ಇತ್ತು. ನಾನು ಅದಕ್ಕೆ ಪ್ರಯತ್ನವನ್ನು ಮಾಡ್ತಾ ಬಂದೆ, ಡೈಲಿ ಹೂವನ್ನು ಕಟ್ತಾ ಬಂದೆ. ನಂತರ ನನಗೆ ಸಾಧಾರಣವಾಗಿ ಸರಿ ಆಯಿತು. ಆದರೆ ನೀಟಾಗಿ ಬರ್ತಾ ಇರಲಿಲ್ಲ. ತುಂಬ ದೂರ ಕಟ್ಟಿದ ನಂತರ ಮಧ್ಯ ಮಧ್ಯದಲ್ಲಿ ಒಂದೊಂದು ಬಿದ್ದು ಹೋಗ್ತಾ ಇತ್ತು. ಆಗ ನನಗೆ ತುಂಬ ಟೆನ್ಷನ್ ಆಗ್ತಾ ಇತ್ತು. ಪುನಃ ಅದನ್ನು ಕಟ್ ಮಾಡಿ ಎರಡನ್ನು ಜಾಯಿಂಟ್ ಮಾಡಿದೆ. ಇದೇ ರೀತಿಯಾಗಿ ನಾನು ಹೂವನ್ನು ಕಟ್ಟಲು ಕಲಿತೆ. ನಾನು ಒಂದು ದಿನ ಕಟ್ಟಿದಂತಹ ಹೂವಿನ ಫೋಟೋವನ್ನು ಯೂಟ್ಯೂಬ್ಗೆ ಹಾಕಿದೆ. ಆಗ ಒಬ್ಬರು ಕಮೆಂಟ್ ಮಾಡಿದ್ರು, ಹೂವು ಕಟ್ಟಿದ ರೀತಿ ಸರಿ ಇಲ್ಲ ಅಂತ ಹೇಳಿದ್ರು. ಆಗ ನನಗೆ ಇದು ಏನಾಗಿದೆ ಅಂತ ಗೊತ್ತಾಗ್ಲಿಲ್ಲ, ಇದನ್ನು ಸರಿ ಮಾಡುವುದು ಹೇಗೆ ಅಂತ ಗೊತ್ತಾಗ್ಲಿಲ್ಲ. ಆಗ ನಾನು ಹೂವಿನ ಅಂಗಡಿಗೆ ಹೋಗಿ ಈ ಹೂವನ್ನು ಕಟ್ಟಿದ್ದು ಸರಿ ಆಯ್ತಾ ಅಂತ ಕೇಳಿದೆ. ಅವರು ಆಗ ಈ ರೀತಿ ಕಟ್ಟುವುದಲ್ಲ, ಹೀಗೆ ಕಟ್ಟಿ ಅಂತೆಲ್ಲ ಸ್ವಲ್ಪ ನನಗೆ ಹೇಳಿಕೊಟ್ರು. ನಂತರ ನಾನು ಅದನ್ನು ಕಲಿತೆ, ಡೈಲಿ ಹೂವನ್ನು ಕಟ್ತಾ ಇದ್ದೆ. ಹಾಗೆಯೇ ಅವರು ಹೂವಿಗೆ ತುಂಬ ಡಿಮ್ಯಾಂಡ್ ಇದೆ, ನೀವು ನನಗೆ ತಂದು ಕೊಡಿ, ನಾನು ಅದನ್ನು ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿದರು. ಸ್ಟಾರ್ಟಿಂಗಲ್ಲಿ ನಾನು ಹೂವನ್ನು ಕಟ್ಟಿದ್ದು ಅಷ್ಟೊಂದು ಸರಿ ಆಗ್ತಾ ಇರಲಿಲ್ಲ, ಆದರೂ ಕೂಡ ಅವರು ತಗೊಂಡು ಸ್ವಲ್ಪ ಹಣವನ್ನು ಕೊಡ್ತಾ ಇದ್ರು. ಹೀಗೆ ನಾನು ಮಲ್ಲಿಗೆ ಹೂವನ್ನು ಸೇಲ್ ಮಾಡಲು ಪ್ರಾರಂಭಿಸಿದೆ. ನಂತರ ನಾನು ಕೆಲವೊಂದು ಪ್ರಾಬ್ಲಮ್ನಿಂದಾಗಿ ಹೂವಿನ ಅಂಗಡಿಯನ್ನು ಚೇಂಜ್ ಮಾಡಬೇಕಾಯಿತು. ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸುವಾಗ ಗಿಡದಲ್ಲಿ ಆದಂಥ ಹೂವನ್ನು ತೆಗೆದು ಸೇಲ್ ಮಾಡ್ತೇನೆ ಅಂತ ಅಂದುಕೊಂಡೇ ಇರಲಿಲ್ಲ. ಗಿಡದಲ್ಲಿ ಇಷ್ಟೊಂದು ಹೂ ಆಗ್ತದೆ ಅಂತಲೂ ಕೂಡ ನನಗೆ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ಹಾಬಿಯಾಗಿ ಈ ಗಿಡಗಳನ್ನು ನಟ್ಟಿದ್ದೆ. ಪ್ರಾರಂಭದಲ್ಲಿ ನಾನು ಹೂವನ್ನು ಕಟ್ಟಿ ದೇವಸ್ಥಾನಗಳಿಗೆ ನೀಡ್ತಾ ಇದ್ದೆ. 2ರಿಂದ 3 ತಿಂಗಳ ಕಾಲ ನಾನು ದೇವಸ್ಥಾನಗಳಿಗೆ ನೀಡ್ತಾ ಇದ್ದೆ.
ಆಗ ನಾನು ನೂಲಿನಲ್ಲಿ ಕಟ್ಟಿ ದೇವಸ್ಥಾನಗಳಿಗೆ ನೀಡ್ತಾ ಇದ್ದೆ. ನಂತರ ನಾನು ಬಾಳೆ ಹಗ್ಗದಲ್ಲಿ ಕಟ್ಟಲು ಪ್ರಾರಂಭಿಸಿದೆ. ಆದರೆ ಅದು ಅಷ್ಟೊಂದು ಚೆನ್ನಾಗಿ ಬರ್ತಾ ಇರಲಿಲ್ಲ, ನಾನು ಆವಾಗಲೇ ಹೇಳಿದ್ದೆ. ಹೀಗೆ ನಾನು ಪ್ರತಿದಿನ ಹೂವನ್ನು ಕಟ್ಟಿ ಕಟ್ಟಿ ಈಗ ಚೆನ್ನಾಗಿ ಹೂವನ್ನು ಕಟ್ತಾ ಇದ್ದೇನೆ. ನನ್ನ ಪ್ರಕಾರ ಚೆನ್ನಾಗಿ ಹೂವನ್ನು ಕಟ್ತಾ ಇದ್ದೇನೆ. ಆದರೆ ತುಂಬ ಎಕ್ಸ್ಪೀರಿಯನ್ಸ್ ಇರುವವರು ಇನ್ನೂ ಚೆನ್ನಾಗಿ ಹೂವನ್ನು ಕಟ್ತಾರೆ. ನಾನು ಸ್ಟಾರ್ಟಿಂಗಲ್ಲಿ ಹೂವನ್ನು ಕಟ್ಟಿದ್ದಕ್ಕೆ ಕಂಪೇರ್ ಮಾಡಿದರೆ ಈಗ ಸ್ವಲ್ಪ ಚೆನ್ನಾಗಿ ಹೂವನ್ನು ಕಟ್ತಾ ಇದ್ದೇನೆ ಅಂತ ಅಂದ್ಕೊಳ್ತೇನೆ. ಸ್ಟಾರ್ಟಿಂಗಲ್ಲಿ ನನಗೆ ಒಂದು ಚೆಂಡು ಹೂವನ್ನು ಕಟ್ಟಲು 2 ಗಂಟೆ 3 ಗಂಟೆ ಎಲ್ಲ ಬೇಕಾಗ್ತಾ ಇತ್ತು. ತುಂಬಾ ಕಷ್ಟಪಟ್ಟು ನಾನು ಹೂವನ್ನು ಕಟ್ತಾ ಇದ್ದೆ. ಆದರೆ ನಾನು ಈಗ ಮುಕ್ಕಾಲು ಗಂಟೆ 1 ಗಂಟೆಯ ಒಳಗೆ ಒಂದು ಚೆಂಡು ಹೂವನ್ನು ಕಟ್ತಾ ಇದ್ದೇನೆ. ಮುಂದೆ ಇನ್ನೂ ಫಾಸ್ಟಾಗಿ ಕಟ್ಟಬಹುದು ಅಂತ ಅಂದ್ಕೊಳ್ತೇನೆ. ನಾನು ಡೈಲಿ ನನಗೆ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಹೂವನ್ನು ಕಟ್ಟಿಕೊಡ್ತೇನೆ. ಬೇರೆ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಸ್ವಲ್ಪ ಹೂವನ್ನು ಮಾತ್ರ ಕಟ್ಟಿಕೊಡ್ತೇನೆ. ಹಾಗೆಯೇ ಫ್ಯಾಮಿಲಿ ಫಂಕ್ಷನ್ ಏನಾದರೂ ಇದ್ದರೆ ನಾನು ಆವತ್ತು ಹೂವನ್ನು ಕೊಡುವುದಿಲ್ಲ, ನಾನು ಫಂಕ್ಷನ್ಗೆ ಅಟೆಂಡ್ ಆಗ್ತೇನೆ. ಈ ರೀತಿಯಾಗಿ ನಾನು ಡೈಲಿ ಹೂವನ್ನು ಕೊಡ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನನ್ನ ಫ್ರೀ ಟೈಮಲ್ಲಿ ಮಾತ್ರ ನಾನು ಈ ಹೂವನ್ನು ತೆಗೆದು ಕಟ್ಟಿ ಅವರಿಗೆ ಕೊಡ್ತೇನೆ. ನಾನು ಹವ್ಯಾಸವಾಗಿ ಪ್ರಾರಂಭಿಸಿದ ಈ ಮಲ್ಲಿಗೆ ಕೃಷಿಯಿಂದ ಈಗ ಸ್ವಲ್ಪ ಹಣವನ್ನು ಸಂಪಾದಿಸ್ತಾ ಇದ್ದೇನೆ. ನಾನು ಹಾಬಿಯಾಗಿ ಇದನ್ನು ಮಾಡ್ತಾ ಇರುವುದರಿಂದ ತುಂಬ ಏನು ಇದರಿಂದ ನನಗೆ ಸಂಪಾದನೆ ಆಗ್ತಾ ಇಲ್ಲ. ಹೆಚ್ಚಿನ ಸಮಯದಲ್ಲಿ ನನ್ನ ಗಿಡದಲ್ಲಿ ಹೆಚ್ಚಿಗೆ ಹೂವಾದಾಗ ಅದರ ರೇಟ್ ತುಂಬ ಡೌನ್ ಆಗಿರ್ತದೆ. ನನ್ನ ಗಿಡದಲ್ಲಿ ಸ್ವಲ್ಪ ಹೂ ಇದ್ದಾಗ ರೇಟ್ ತುಂಬ ಜಾಸ್ತಿ ಆಗಿರ್ತದೆ. ಹೆಚ್ಚಾಗಿ ಇದೇ ರೀತಿ ಆಗ್ತಾ ಇದೆ. ಹಾಗಾಗಿ ನನಗೆ ತುಂಬ ಏನು ಇನ್ಕಮ್ ಬರ್ತಾ ಇಲ್ಲ. ನಾನು ಹಣವನ್ನು ಸಂಪಾದಿಸುವ ಉದ್ದೇಶದಿಂದ ಈ ಕೃಷಿಯನ್ನು ಪ್ರಾರಂಭಿಸಿದ್ದಲ್ಲ, ಹಾಗಾಗಿ ನನಗೇನು ತೊಂದರೆ ಇಲ್ಲ. ನಾನು ಕಟ್ಟಿದಂತಹ ಹೂವು ಯಾವುದಾದರೊಂದು ದೇವರಿಗೆ ತಲುಪ್ತಾ ಇದೆ ಅನ್ನುವುದೇ ನನಗೆ ತುಂಬಾ ಖುಷಿ ಇದೆ. ನಾನು ಬಾಳೆದಾರದಿಂದ ಹೂವನ್ನು ಕಟ್ಟಿರುವುದರಿಂದ ಹೆಚ್ಚಾಗಿ ಅದನ್ನು ದೇವರಿಗೆ ಅರ್ಪಿಸಲು ಪರ್ಚೇಸ್ ಮಾಡ್ತಾರೆ. ಹಾಗಾಗಿ ನನಗೆ ಇದರಲ್ಲಿ ತುಂಬಾ ಖುಷಿ ಇದೆ. ಹಾಗೆ ನನಗೆ ತುಂಬ ಜನರು ಕೇಳ್ತಾರೆ, ನಿಮಗೆ ಯಾವುದಕ್ಕೂ ಕಡಿಮೆ ಇಲ್ಲ, ನೀವು ಯಾಕೆ ಅಷ್ಟು ಕಷ್ಟಪಟ್ಟು ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತೀರಾ, ಅದನ್ನು ಸೇಲ್ ಮಾಡ್ತೀರಾ ಅಂತ ಕೇಳ್ತಾರೆ. ಯಾಕಂದರೆ ನನಗೆ ಅದರಲ್ಲಿ ತುಂಬಾ ನೆಮ್ಮದಿ ಇದೆ, ತುಂಬಾ ಖುಷಿ ಇದೆ, ಹಾಗೆ ಅದರ ಬಗ್ಗೆ ಇಂಟ್ರೆಸ್ಟ್ ಇದೆ. ಹಾಗಾಗಿ ನಾನು ಈ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಅಂತಲ್ಲ, ನಾನು ಎಲ್ಲ ಮಹಿಳೆಯರಿಗೂ ಕೂಡ ಹೇಳ್ತಾ ಇರುವುದು, ನೀವು ಸುಮ್ಮನೆ ಮನೆಯಲ್ಲಿ ಕುಳಿತು ಟೈಮ್ ವೇಸ್ಟ್ ಮಾಡಬೇಡಿ. ಮನೆಯಲ್ಲಿ ಕುಳಿತು ಮೊಬೈಲ್ ನೋಡ್ತೀರಾ, ಟಿವಿ ನೋಡ್ತೀರಾ, ಹಾಗೆ ಮಲಗ್ತೀರಾ, ಇದರಿಂದ ಏನು ಸಿಗುವುದಿಲ್ಲ. ನಾವು ಈ ರೀತಿಯಾಗಿ ಕೃಷಿ ಏನಾದರೂ ಮಾಡಿದ್ರೆ ನಮಗೆ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ನಾನು ಈಗ ಅಂತಲ್ಲ, ಚಿಕ್ಕಂದಿನಿಂದಲೂ ನನಗೆ ಏನಾದರೂ ಒಂದು ಆಕ್ಟಿವಿಟಿ ಮಾಡ್ತಾ ಇರಬೇಕು, ಸುಮ್ಮನೆ ಕೂತ್ಕೊಳ್ಬಾರ್ದು, ಆ ರೀತಿಯ ಒಂದು ಮನೋಭಾವದವಳು. ಹಾಗಾಗಿ ನಾನು ಏನಾದರೂ ಒಂದು ಮಾಡಬೇಕು ಅಂತ ನಾನು ಈಗ ಮಲ್ಲಿಗೆ ಕೃಷಿಯನ್ನ ಮಾಡ್ತಾ ಇದ್ದೇನೆ. ಇದರಿಂದ ನನಗೆ ಟೈಮ್ ಪಾಸು ಆಗ್ತದೆ, ಹಾಗೆ ಮನಸ್ಸಿಗೆ ನೆಮ್ಮದಿ ಸಿಗ್ತದೆ, ಖುಷಿ ಸಿಗ್ತದೆ. ನಾವು ಯಾವಾಗಲೂ ಏನಾದರೂ ಒಂದು ಕೆಲಸವನ್ನ ಮಾಡ್ತಾ ಇರಬೇಕು, ಆಕ್ಟಿವ್ ಆಗಿರಬೇಕು. ಆಗ ನಮಗೆ ಆರೋಗ್ಯದ ಸಮಸ್ಯೆನೂ ಕೂಡ ಬರುವುದಿಲ್ಲ. ಇದು ನನ್ನ ಒಂದು ಅಭಿಪ್ರಾಯ.
ಮನೆಯಲ್ಲಿ ಹಣದ ತೊಂದರೆ ಇದ್ದಾಗ ಮಾತ್ರ ನಾವು ಈ ಮಲ್ಲಿಗೆ ಕೃಷಿ ಮಾಡಬೇಕು ಅಥವಾ ಬೇರೇನಾದರೂ ಕೆಲಸವನ್ನು ಮಾಡಬೇಕು ಅಂತ ಏನೂ ಇಲ್ಲ. ನಾವು ಈ ರೀತಿಯಾಗಿ ಏನಾದರೂ ಕೆಲಸವನ್ನು ಮಾಡಿದಾಗ ಸಮಯದ ಸದುಪಯೋಗ ಮಾಡಿದಂತಾಗ್ತದೆ. ನಾವು ಸಂಪಾದಿಸಿದ ಹಣ ಅಂದರೆ ನಮ್ಮದೇ ಹಣದಿಂದ ನಾವು ಏನಾದರೂ ಒಂದು ಐಟಮನ್ನು ಪರ್ಚೇಸ್ ಮಾಡಿದಾಗ ಅದರಲ್ಲಿ ಸಿಗುವಂತಹ ಖುಷಿಯೇ ಬೇರೆ ಅಂತ ಹೇಳಬಹುದು. ನನಗೆ ಈ ಮಲ್ಲಿಗೆ ಕೃಷಿ ಕಷ್ಟ ಅಂತ ಏನು ಅನಿಸ್ತಾ ಇಲ್ಲ. ನಾನು ಇದನ್ನು ಇಷ್ಟಪಟ್ಟು ಮಾಡ್ತಾ ಇದ್ದೇನೆ. ಗಿಡದಲ್ಲಿ ತುಂಬ ಹೂವಾದಾಗ ನಾನು ಸ್ವಲ್ಪ ಬೇಗ ಎದ್ದು ಹೂವನ್ನು ತೆಗಿತೇನೆ. 5 ಗಂಟೆಗೆ ಎದ್ದು ಹೂವನ್ನು ತೆಗಿತೇನೆ. ಯಾಕಂದರೆ ಗಿಡದಿಂದ ಹೂವನ್ನು ತೆಗೆಯಲು 2 ಗಂಟೆ ಆದರೂ ನನಗೆ ಬೇಕಾಗ್ತದೆ. ನಾನು ಸ್ವಲ್ಪ ಹೊತ್ತು ಹೂವನ್ನು ತೆಗೆದು ನಂತರ ತಿಂಡಿ ಮಾಡಲು, ಅಡುಗೆ ಮಾಡಲು ಹೋಗ್ತೇನೆ. ಆಗ ನನ್ನ ಅತ್ತೆ ಸ್ವಲ್ಪ ಹೂವನ್ನು ತೆಗಿತಾರೆ. ಹಾಗೆಯೇ ಮಕ್ಕಳಿಗೆ ರಜೆ ಇದ್ದಾಗ ಕೆಲವೊಮ್ಮೆ ಅವರು ಕೂಡ ಬಂದು ಹೂವನ್ನು ತೆಗೆಯಲು ಹೆಲ್ಪ್ ಮಾಡ್ತಾರೆ. ಸ್ಟಾರ್ಟಿಂಗಲ್ಲಿ ಅವರಿಗೆ ಯಾವ ಹೂವನ್ನು ತೆಗಿಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆಗ ನಾನು ಒಬ್ಬಳೇ ಹೂವನ್ನು ತೆಗಿತಾ ಇದ್ದೆ. ಈಗ ಯಾವ ರೀತಿಯ ಮೊಗ್ಗನ್ನು ತೆಗಿಬೇಕು ಅಂತ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಹಾಗಾಗಿ ನನಗೆ ಅವರು ಕೆಲವೊಮ್ಮೆ ಹೆಲ್ಪ್ ಮಾಡ್ತಾರೆ. ನಾನು ಹೂವನ್ನು ಕಟ್ಟುವ ಬಾಳೆದಾರವನ್ನು ಒಣಗಿಸಿ ಇಡ್ತೇನೆ. ನಂತರ ಈ ರೀತಿಯಾಗಿ ದಾರದ ರೀತಿಯಲ್ಲಿ ಮಾಡಿಕೊಡುವುದು ನನ್ನ ಅಮ್ಮ. ಅವರು ಕೂಡ ನನಗೆ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಹೀಗೆ ನನ್ನ ಹಸ್ಬೆಂಡ್, ಅತ್ತೆ ಮಾವ, ತಂದೆ ತಾಯಿ ಹಾಗೆ ಮಕ್ಕಳು ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಮನೆಯಲ್ಲಿ ಎಲ್ಲರೂ ನಿನಗೆ ಇಷ್ಟು ಗಿಡವನ್ನು ಆರೈಕೆ ಮಾಡಲು ಆಗ್ತದಾ ಅಂತ ಕೇಳ್ತಾ ಇದ್ರು. ನಿನಗೆ ಗಾರ್ಡನಿಂಗಲ್ಲಿ ಇಂಟ್ರೆಸ್ಟೇ ಇಲ್ಲ, ಆದರೆ ನೀನು ಇಷ್ಟು ಗಿಡವನ್ನು ತಂದಿದ್ದೀಯಾ, ಇದನ್ನು ಹೇಗೆ ಮೇಂಟೈನ್ ಮಾಡ್ತೀಯಾ ಅಂತಲೂ ಕೂಡ ಕೇಳ್ತಾ ಇದ್ರು. ದಿನಗಳು ಕಳೆದಂತೆ ಮನೆಯಲ್ಲಿರುವ ಎಲ್ಲರಿಗೂ ಕೂಡ ಈ ಮಲ್ಲಿಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಬಂತು. ಈಗ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾನು ಈ ಮಲ್ಲಿಗೆ ಕೃಷಿಗಾಗಿ ಸಾಧಾರಣ 8,000 ರಿಂದ 10,000 ಇನ್ವೆಸ್ಟ್ಮೆಂಟನ್ನು ಮಾಡಿದ್ದೇನೆ. ನಾನು ಹಾಕಿದಂತಹ ಹಣ ನನಗೆ ಒಂದು ವರ್ಷದಲ್ಲೇ ವಾಪಸ್ ಬಂದಿದೆ. ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಹೂವನ್ನು ಸೇಲ್ ಮಾಡ್ತಾ ಇರಲಿಲ್ಲ. ಸೇಲ್ ಮಾಡಲು ಪ್ರಾರಂಭಿಸಿದ ಸ್ವಲ್ಪ ಸಮಯದಲ್ಲೇ ನನಗೆ ನಾನು ಹಾಕಿದಂತಹ ಬಂಡವಾಳ ನನಗೆ ವಾಪಸ್ ಬಂದಿದೆ. ನಾನು ಬಂಡವಾಳ ವಾಪಸ್ ಬರ್ತದೆ ಅಂತ ನಾನು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದಲ್ಲ. ಹಾಗೆಯೇ ನಾನು ಒಂದೇ ಬಾರಿ ಇಷ್ಟು ಇನ್ವೆಸ್ಟ್ಮೆಂಟನ್ನು ಮಾಡಿದ್ದೂ ಅಲ್ಲ. ನಾನು 3ರಿಂದ 4 ಬಾರಿ ನರ್ಸರಿಗೆ ಹೋಗಿ ಗಿಡಗಳನ್ನು ಪರ್ಚೇಸ್ ಮಾಡಿದ್ದು. ಅಂದರೆ ಜನವರಿಯಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಿದ್ದೆ, ನಂತರ ಜುಲೈಯಲ್ಲಿ, ನಂತರ ಆಗಸ್ಟಲ್ಲಿ, ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಗಿಡಗಳನ್ನು ಪರ್ಚೇಸ್ ಮಾಡಿದ್ದು. ನಾನು ಸಾಧಾರಣವಾಗಿ 35,000ರಿಂದ 40,000 ಹಣವನ್ನು ಈ ಮಲ್ಲಿಗೆ ಕೃಷಿಯಿಂದ ಸಂಪಾದಿಸಿದ್ದೇನೆ ಅಂತ ಹೇಳಬಹುದು. ಈ ಮಲ್ಲಿಗೆ ಕೃಷಿ ಮಾಡುವ ಕೆಲವರು ಒಂದೇ ತಿಂಗಳಲ್ಲಿ 40,000, 50,000ವನ್ನು ಸಂಪಾದಿಸುತ್ತಾರೆ. ಆದರೆ ನಾನು ಒಂದು ವರ್ಷದಲ್ಲಿ ನಾನು ಇಷ್ಟು ಹಣವನ್ನು ಸಂಪಾದಿಸಿದ್ದೇನೆ. ಯಾಕಂದರೆ ನಾನು ಇದನ್ನು ಹಾಬಿಯಾಗಿ ಮಾಡ್ತಾ ಇದ್ದೇನೆ. ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಮಾತ್ರ ಮಾಡ್ತೇನೆ. ನಾನೇನು ಈ ಮಲ್ಲಿಗೆ ಕೃಷಿಯಲ್ಲಿ ಎಕ್ಸ್ಪರ್ಟ್ ಅಂತ ಅಲ್ಲ. ಕೇವಲ 2 ವರ್ಷದಿಂದ ಮಾತ್ರ ನಾನು ಈ ಕೃಷಿಯನ್ನು ಮಾಡ್ತಾ ಬಂದಿದ್ದೇನೆ. ನನಗಿಂತ ಎಕ್ಸ್ಪೀರಿಯನ್ಸ್ ಇರುವವರು ತುಂಬ ಜನ ಇದ್ದಾರೆ. ಅವರು ಎದುರುಗಡೆ ಬಂದು ಮಾತಾಡುವುದಿಲ್ಲ, ಅವರು ಅವರಷ್ಟಕ್ಕೆ ಕೃಷಿಯನ್ನ ಮಾಡ್ತಾ ಇರ್ತಾರೆ. ನಾವು ಅವರ ಬಳಿ ಹೋಗಿ ಕೇಳಿದಾಗ ಅವರು ಅದರ ಬಗ್ಗೆ ಸಲಹೆಯನ್ನ ನೀಡ್ತಾರೆ. ನಾನು ಈ ಮಲ್ಲಿಗೆ ಕೃಷಿಯಲ್ಲಿ ಕೇವಲ 10%ನಷ್ಟು ಮಾತ್ರ ಕಲಿತಿದ್ದೇನೆ. ಇನ್ನೂ ಕೂಡ ಕಲಿಯಲು ಬಾಕಿ ಇದೆ. ಈ ಮಲ್ಲಿಗೆ ಕೃಷಿಯನ್ನು ನನಗೆ ಸಾಧ್ಯವಾದಷ್ಟು ದಿನ ಮುಂದುವರಿಸುತ್ತಾ ಹೋಗ್ತೇನೆ.
ನಾನು ಆವಾಗಲೇ ಹೇಳಿದಂತೆ ನನ್ನ ಮಲ್ಲಿಗೆ ಕೃಷಿಯಲ್ಲಿ ನಾನು ಇಷ್ಟೊಂದು ಮುಂದುವರಿಯಲು ಕಾರಣ ನೀವೇ ಅಂತ ಹೇಳಬಹುದು. ಹಾಗಾಗಿ ನಿಮಗೆ ಇನ್ನೊಮ್ಮೆ ನಾನು ಧನ್ಯವಾದವನ್ನ ತಿಳಿಸ್ತೇನೆ. ಇಲ್ಲಿಗೆ ನಾನು ಇಂದಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.